ಅಂತ ಹೇಳಿದ್ರೆ ಎರಡು ಕಾರಣಕ್ಕೆ. ಒಂದು, ಈ ಕಾರ್ಯಕ್ರಮವನ್ನ ನಮ್ಮ ಕ್ಷೇತ್ರದಲ್ಲಿ ಪ್ರಾರಂಭ ಮಾಡ್ತಾ ಇದ್ದೇವೆ, ಕೊರಟಗೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದೇವೆ. ಅದು ಜಿಲ್ಲೆಯ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಇಡೀ ಜಿಲ್ಲೆಯಿಂದ ತಮ್ಮನ್ನೆಲ್ಲ ನಮ್ಮ ಕ್ಷೇತ್ರಕ್ಕೆ ಕರೆಸ್ಕೊಂಡಿದ್ದೇವೆ. ಮತ್ತು ಎರಡನೇ ಸಂತೋಷ ಏನು ಅಂತ ಹೇಳಿದ್ರೆ, ಇಡೀ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ನಾವೇ ಫಸ್ಟು. ಪ್ರಭು ಅವರು ಅವರು ಸ್ವಲ್ಪ ಸ್ಪೀಡ್ ಜಾಸ್ತಿ, ಅವ್ರು ಹೇಳಿದ್ರು ಇಲ್ಲ ಸರ್ ನಾನು ಬೇಗ ಮಾಡ್ಬಿಡ್ತೀನಿ ಅಂತ ಹೇಳಿ ಶ್ರಮ ಬಿದ್ದು ಈ ಕಾರ್ಯಕ್ರಮವನ್ನ ಏರ್ಪಾಟ್ ಮಾಡಿದ್ದಾರೆ. ಅವರೆಲ್ಲರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಇವತ್ತು ನಮ್ಮ ಸರ್ಕಾರ, ಮಾನ್ಯ siddaramaiah ನವರ ನೇತೃತ್ವದಲ್ಲಿರ್ತಕ್ಕಂಥ ಸರ್ಕಾರ, ಮಹಿಳೆಯರಿಗೆ ಆದ್ಯತೆಯನ್ನು ಕೊಡ್ತಕ್ಕಂಥ ಸರ್ಕಾರ. ವಿಶೇಷವಾಗಿ ಮಹಿಳೆಯರನ್ನ ಏನು ಸಮಾಜದ ಅಭಿವೃದ್ಧಿಯ ಮುಖ್ಯ ವಾಹಿನಿಗೆ ತರಬೇಕು, ಆ ಕೆಲಸವನ್ನ ನಮ್ಮ ಸರ್ಕಾರ ಇವತ್ತು ಮಾಡೋದಕ್ಕೆ ಹೊರಟಿದೆ. ಅನೇಕ ಯೋಜನೆಗಳನ್ನ ನಾವು ಇವತ್ತು ತಮಗೆ ಕೊಟ್ಟಿದ್ದೇವೆ.
ಆದರೆ ಇವತ್ತು ಈ ಕೂಸಿನ ಮನೆಯ ಯೋಜನೆ ಏನಿದೆ, ಇದು ನೇರವಾಗಿ ಬಡವರಿಗೆ ತಲುಪುವಂತ ಕಾರ್ಯಕ್ರಮ. ಕೂಲಿ ಮಾಡೋರು ಯಾರು? ನರೇಗಾ ಕೂಲಿ, ನರೇಗಾಕ್ಕೆ ಕೂಲಿಗೆ ಹೋಗೋರು ಯಾರು? ಬಡವರು ಹೋಗ್ತಾರೆ, ಕೂಲಿಗೆ ಕೂಲಿ ಮಾಡೋರು ಹೋಗ್ತಾರೆ. ಆ ಕೂಲಿ ಮಾಡುವ ಬಡ ಜನರಿಗೆ ನೇರವಾಗಿ ತಲುಪಿಸ್ತಕ್ಕಂಥ ಕಾರ್ಯಕ್ರಮ ಇದು. ಇದಕ್ಕೆ ಬಹಳ ಪ್ರಾಮಾಣಿಕತೆ ಬೇಕಿದಕ್ಕೆ. ಅನುಷ್ಠಾನ ಮಾಡುವಾಗ ಯಾರು ನಮ್ಮ ಕೇರ್ ಟೇಕರ್ ಅಂತ ಕರಿತೀವಿ, ಮೇಲ್ವಿಚಾರಣೆ ಮಾಡುವಂಥವ್ರು, ಅವರಿಗೆ ಬಹಳ ಪ್ರಾಮಾಣಿಕತೆ ಬೇಕು. ಕೂಲಿ ಮಾಡುವ ಮಕ್ಕಳನ್ನ ನೀವು ಅಲ್ಲಿ ಪೋಷಣೆ ಮಾಡಬೇಕು ಅನ್ನುವಾಗ ಆ ಪ್ರಾಮಾಣಿಕತೆ ಬಹಳ ಬೇಕಾಗ್ತದೆ. ಸರ್ಕಾರ ಕೊಡ್ಬೋದು, ಹಣ ಕೊಡ್ಬೋದು, ಕಾರ್ಯಕ್ರಮ ಕೊಡ್ಬೋದು, ಅನುಷ್ಠಾನ ಮಾಡುವಾಗ ನಿಮ್ಮ ಪ್ರಾಮಾಣಿಕತೆ ಬಹಳ ಮುಖ್ಯ. ಇವತ್ತು ನೋಡಿ, ಹನ್ನೊಂದು ಕ್ಷೇತ್ರದ ಬೋರ್ಡ್ ಹಾಕಿದ್ದಾರೆ. ಹನ್ನೊಂದು ಕ್ಷೇತ್ರದಲ್ಲೂ ಈ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ಮುನ್ನೂರು ಕೇಂದ್ರಗಳು ನಮ್ಮ ಜಿಲ್ಲೆಯಲ್ಲೇ ಆಗ್ಬೇಕು. ಇವತ್ತು ನೂರ ಎಪ್ಪತ್ತೇಳು ಎಪ್ಪತ್ತೈದು ಕ್ಷೇತ್ರಗಳಲ್ಲಿ ಮಾಡಿದ್ದಾರೆ ಕೇಂದ್ರಗಳು. ಇನ್ನು ಮುನ್ನೂರ ಮೂವತ್ತಾಗಬೇಕು. ಗಳು ಕಾಣ್ತಾ ಇದ್ವು ಕೆಲವು ಜಿಲ್ಲೆಗಳಲ್ಲಿ. ನಾವು ಅಂಕಿಅಂಶ ತೆಗೆದು ನೋಡಿದ್ರೆ ಆ ಭ್ರೂಣ ಹತ್ಯೆ ಮಾಡಿ ಹೆಣ್ಮಗು ಆಗುತ್ತೆ ಅಂತ ಹೋಗಿ ಸ್ಕ್ಯಾನರ್ಸ್ ಹತ್ರ ಹೋಗಿ ಸ್ಕ್ಯಾನ್ ಮಾಡಿಸಿ ನೋಡಿಸ್ತಾರೆ, ಹೆಣ್ಮಗು ಆಗುತ್ತೆ ಅಂದ ತಕ್ಷಣ ಅದನ್ನ ಅಬಾರ್ಟ್ ಮಾಡೋದು. ಈ ಕನಿಷ್ಠ ಈ ಈ ಇಂಥ ಪದ್ಧತಿ ಇದೆಯಲ್ಲ, ಇದನ್ನ ನಾವು ಒಪ್ಕೊಳ್ಳೋದಕ್ಕೆ ತಯಾರಿರಬಾರ್ದು. ಅದಕ್ಕೋಸ್ಕರ ಯಾ ಹೆಣ್ಣು ಮಕ್ಕಳನ್ನ ಚೆನ್ನಾಗಿ ನೋಡ್ಕೊ ಅಂತ ಹೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ. ಆದ್ರಿಂದ ನಿಮಗೆ ಕೊಡ್ತಕ್ಕಂಥ ಆ ಹನ್ನೆರಡು ರೂಪಾಯಿಯನ್ನ ಆ ಮಗುಗೆ ಚೆನ್ನಾಗಿ ಪೋಷಣೆ ಮಾಡಿ ಬೆಳೆಸ್ತಕ್ಕಂಥದ್ದು. ಬಡತನ ಒಂದು ವೇಳೆ ಆ ಮಗು ಬೆಳೆದು ಚೆನ್ನಾಗಿ ಮುಂದಕ್ಕೆ ಹೋದ್ರೆ, ಹಾಗೆ ಶಾಲೆಗೆ ಹೋಗಿ ಮತ್ತೆ ಓದಿ ಬರೆದು ದೊಡ್ಡವರಾದ್ರೆ ಆ ಬಡತನ ಹೋಗ್ಬಿಡುತ್ತೆ. ಅದಕ್ಕಾಗಿ ನಾವು ಎರಡು ಮೂರು ಯೋಚನೆಯನ್ನ ಇಟ್ಕೊಂಡು ಈ ಕಾರ್ಯಕ್ರಮವನ್ನ ಮಾಡಿದ್ದೇವೆ ಅನ್ನೋದನ್ನ ನಾನು ಬಹಳ ಸಂತೋಷದಿಂದ ಹೇಳೋದಕ್ಕೆ ಬಯಸ್ತೇನೆ. ಇವತ್ತು ನಾವು ಸರ್ಕಾರದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೇವೆ.
ನಾನು ಇಲ್ಲಿ ಚುನಾವಣೆಗೆ ಬಂದಂತ ಸಂದರ್ಭದಲ್ಲಿ ನಾವೆಲ್ಲ ಗ್ಯಾರಂಟಿ ಕಾರ್ಡ್ಗಳನ್ನು ಹಂಚ್ತಾ ಇದ್ದು. ಗ್ಯಾರಂಟಿ ಕಾರ್ಡ್ ಕೆಲವರು ತಗೊಂಡು ಬಹಳ ಸಂತೋಷದಿಂದ ಇಟ್ಕೊಂಡ್ರು, ತಗೊಂಡೋಗಿ ಫೋಟೋ ಹಿಂದ್ಗಡೆ ಎಲ್ಲ ಇಟ್ಬಿಟ್ರು ಜಪಾನ್ವಾಗಿ. ಇನ್ ಕೆಲವರು ಅಯ್ಯೋ ಬಿಡ್ರಿ ಅವ್ರು ಎಲ್ಲಿ ಕೊಡ್ತಾರೆ, ಸುಳ್ಳು ಸುಳ್ಳು ಹೇಳ್ಕೊಂಡು ಹೋಗ್ತಾರೆ, ಎಲ್ಲಿ ಕೊಡ್ತಾರೆ ಅಂತ ಹೇಳಿ ಅವರು ಕಾರ್ಡೇ ತಗೊಳ್ಳಿಲ್ಲ. ಈಗ ಸರ್ಕಾರ ಬಂತು, ನಾವು ಅನುಷ್ಠಾನ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ವಿ. ಈಗ ಕಾರ್ಡ್ ಹುಡುಕ್ತಾರೆ, ಇಲ್ಲಿ ನಾನು ಎಂತ ಕೆಲಸ ಮಾಡ್ಬಿಟ್ಟೆ, ಕಾರ್ಡೇ ತಗೋಬೇಕಾಗಿತ್ತು ಅಂತ ಹೇಳಿ. ಆ ಐದು ಗ್ಯಾರಂಟಿಯನ್ನ ನಾವು ನಿಮಗೆ ಕೊಟ್ಟಿದ್ದೇವೆ. ಯಾತಕ್ಕೆ ಕೊಟ್ಟಿದ್ದೇವೆ? ವೋಟ್ ಹಾಕ್ಸ್ಕೊಳ್ಳೋದು, ಸರ್ಕಾರ ಬರೋದು, ಅಧಿಕಾರಕ್ಕೆ ಬರೋದು ಒಂದು ಭಾಗ. ಆದರೆ ನೀವು ಬಲಿಷ್ಠವಾಗಬೇಕು. ಮಹಿಳೆಯರು ಮತ್ತು ಗ್ರಾಮೀಣ ಪ್ರದೇಶದ ಜನ ಸಬಲೀಕರಣ ಆಗಬೇಕು. ಮಹಿಳೆ ಒಬ್ಬಳೇ ಸಬಲೀಕರಣ ಆಗೋದಿಲ್ಲ, ಇಡೀ ಸಮಾಜ ಸಬಲೀಕರಣ ಆಗಬೇಕು. ಅದಕ್ಕಾಗಿ ನಾವು ಕಾರ್ಯಕ್ರಮ ಕೊಟ್ಟು, ನಿಜ ನಮಗೆ ಹಣ ಖರ್ಚಾಗ್ತದೆ ಸರ್ಕಾರಕ್ಕೆ, ಬಹುಶಃ ಟೀಕೆ ಟಿಪ್ಪಣಿಗಳು ಬರ್ತಾವೆ, ಸಂತೋಷ, ಅದಕ್ಕೇನು ನಮಗೇನು ತಕರಾರಿಲ್ಲ. ಆದ್ರೆ ನಿಮಗೆ ಅನುಕೂಲ ಆಗ್ತದಲ್ಲ, ಆದ್ರೆ ಅದೆಷ್ಟೇ ಟೀಕೆ ಟಿಪ್ಪಣಿಗಳು ಬಂದರೂ ಅದನ್ನ ಸಹಿಸ್ಕೊಳ್ಳೋಣ. ಇವತ್ತು ನಾವು ನಿಮಗೆ ಗೃಹಲಕ್ಷ್ಮಿ ಕಾರ್ಯಕ್ರಮ ಕೊಟ್ಟಿದ್ದೇವೆ. ಯಾಕೆಂದ್ರೆ ತಾವೆಲ್ಲ ಹೆಚ್ಚು ಹೆಣ್ಮಕ್ಳು ಇರೋದ್ರಿಂದ ಹೇಳ್ತಾರೆ, ಪ್ರತಿಯೊಂದು ಮನೆಗೆ ಆ ಮನೆ ಯಜಮಾನಿಗೆ ಎರಡು ಸಾವಿರ ರೂಪಾಯಿಯನ್ನ ಕೊಡಬೇಕು ಅಂತ ತೀರ್ಮಾನ ಮಾಡಿ ಇವತ್ತು ಅನುಷ್ಠಾನ ಮಾಡ್ತಾ ಇದ್ದೇವೆ. ಎರಡು ಸಾವಿರ ರೂಪಾಯಿ ತಿಂಗಳಿಗೆ ಆ ತಾಯಿಯ ಕೈಗೆ ಸಿಗ್ತದೆ. ವರ್ಷಕ್ಕೆ ಎಷ್ಟಾಯ್ತು? ಇಪ್ಪತ್ತ ನಾಲ್ಕು ಸಾವಿರ ರೂಪಾಯಿ ಸಿಗ್ತದೆ. ಆ ಹೆಣ್ಮಗಳಿಗೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ದೊಡ್ಡದ ಚಿಕ್ಕದ? ಯಾರಾದ್ರೂ ಕೊಡ್ತಿದ್ರ ಇಪ್ಪತ್ನಾಲ್ಕು ಸಾವಿರ ರೂಪಾಯಿನ? ಗಂಡನ್ಗೆ ಐದು ರೂಪಾಯಿ ಕೇಳಿದ್ರೆ ಕೊಡೋದಿಲ್ಲ ಅಲ್ವಾ? ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ನಿಮ್ ಕೈಗೆ ಸಿಕ್ಕತ್ತೆ. ನೀವು ಆ ಮನೆಯನ್ನ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಆ ಹಣವನ್ನ ಖರ್ಚು ಮಾಡೋದಕ್ಕೆ ನೀವೇ ನೀವೇ ಹಣ ಖರ್ಚು ಮಾಡೋದು, ನಿಮ್ಮದೇ ಹಣ, ನಿಮಗೆ ಬೇಕಾದಂಗೆ ಖರ್ಚು ಮಾಡ್ಬೋದು. ಉಪ್ಪು ಮೆಣಸಿನ್ಕಾಯಿ ಖರ್ಚು ಮಾಡ್ಬೋದು, ಮಕ್ಕಳ ಶಾಲೆಗೆ ಫೀಸ್ ಕಟ್ಟೋದಕ್ಕೆ ಖರ್ಚು ಮಾಡ್ಬೋದು, ಇಲ್ಲ ಇನ್ಯಾವುದಾದ್ರೂ ಸಣ್ಣ ಪುಟ್ಟ ಖರ್ಚಿದ್ರೆ ಮಾಡ್ಬೋದು. ಒಡವೆ ಮಾತ್ರ ಮಾಡಿಸ್ಕೋಬಾರ್ದು.
ಹೌದೇನಮ್ಮ? ಹ್ಞೂ, ನನ್ನ ಹತ್ರ ದುಡ್ಡಿದೆ ಅಂತ ತಗೊಂಡೋಗಿ ಒಡವೆ ಮಾಡಿಸ್ಕೊಳಕ್ ಹೋಗ್ಬೇಡಿ. ಮನೆಯ ಖರ್ಚಿಗೆ ಉಪಯೋಗ ಮಾಡ್ತಕ್ಕಂಥ ಹಣ ಅದಕ್ಕಾಗಿ ನಿಮಗೆ ಕೊಡ್ತಾ ಇದ್ದೀವಿ. ಎಷ್ಟು ಕೊಡ್ತಾ ಇದ್ದೀವಿ? ಇಡೀ ರಾಜ್ಯದಲ್ಲಿ ಇವತ್ತು ನಾವು ಸಾವಿರಾರು ಕೋಟಿ ರೂಪಾಯಿನ ಕೊಡ್ತಾ ಇದ್ದೀವಿ. ನಮ್ಮ ಜಿಲ್ಲೆನಲ್ಲಿ ಹೇಳ್ತೀನಿ, ಐದು ಲಕ್ಷ ಎಪ್ಪತ್ತೇಳು ಸಾವಿರ ಜನರಿಗೆ ಇವತ್ತು ಕೊಡ್ತಾ ಇದ್ದೀವಿ. ಐದು ಲಕ್ಷ ಮಹಿಳೆಯರಿಗೆ ಪ್ರತಿ ತಿಂಗಳ ಎರಡು ಸಾವಿರ ರೂಪಾಯಿ ಅವರ ಅಕೌಂಟಿಗೆ ಹೋಗ್ತಾ ಇದೆ. ಎಷ್ಟು ಜನ ಇದರಲ್ಲಿ ಇದ್ದೀರಮ್ಮ? ಕೈ ಮಾಡಿ. ಬಹಳ ಜನ. ಎರಡು ಸಾವಿರ ರೂಪಾಯಿ ನಿಮಗೆ ಬರ್ತಾ ಇದೆ. ನಮ್ಮ ಜಿಲ್ಲೆನಲ್ಲಿ ಒಂದರಲ್ಲಿ ಕೊಟ್ಟಿದ್ದೀವಿ, ಮುನ್ನೂರ ನಲವತ್ತಾರು ಕೋಟಿ ರೂಪಾಯಿ ಕೊಟ್ಟಿದೆ. ಇದು ಅವರಿಗೆ ಶಕ್ತಿ ಬರಲ್ವಾ? ಆ ತಾಯಂದಿರಿಗೆ ಶಕ್ತಿ ಬರಲ್ವೇನಮ್ಮ? ಮುನ್ನೂರ ನಲವತ್ತಾರು ಕೋಟಿ ನಿಮ್ ಕೈಗೆ ಬರ್ತಾ ಇದೆಯಲ್ಲ, ಶಕ್ತಿ ಬರಲ್ವಾ ನಿಮ್ಗೆ? ಅದನ್ನ ಕೊಡ್ತಾ ಇದ್ದೀವಿ.